ಏ ಅಂಕಿತಾ, ಹೆಸರೇನು ಹೇಳೋದು ನಿನ್ಗೆ ಪದೇ ಪದೇ ಫೋನ್ ಮಾಡ್ಬೇಡ ಅಂತೇಳಿ? ಹಾ, ಏನಂದ್ರೆ ಕೆಲಸ ಇರಲ್ವಾ ನನ್ಗೆ? ಇನ್ನೊಂದ್ಸರಿ ಫೋನ್ ಮಾಡಕ್ ಹೋಗ್ಬೇಡ ನನ್ಗೆ, ಓಕೆನಾ? ಪದೇ ಪದೇ ಫೋನ್ ಮಾಡ್ಬೇಡ, ತಲೆ ತಿನ್ಬೇಡ ನನ್ಗೆ.
ಏ ವಿಕ್ರಮ್, ಹಾಯ್, ಏನ್ ಇಲ್ಲಿ?
ಏಯ್ ದೀಪು, ಹೇಳ್ಬೇಕು ಬ್ರೋ.
ಯಾಕೋ ಬೇಜಾರಲ್ಲಿದ್ದ, ಏನಾಯ್ತು?
ಮಾ, ನನ್ನ ಹುಡುಗಿ ಗೊತ್ತಾಳ ಅಂಕಿತಾ, ನಿನ್ನೆ ಫೋನ್ ಮಾಡಿದಾಳೆ, ಎಮರ್ಜೆನ್ಸಿ ಅಂತ ಹೇಳಿ ಕರೆದಿದ್ದಾಳೆ. ನಾನು ಮ್ಯಾನೇಜರ್ ಹತ್ರ ಕೇಳ್ಕೊಂಡು ಲೀವ್ ಹಾಕಿ ಹೋಗಿದ್ದೀನಿ.
ಹ್ಮ್
ಲೀವ್ ಹಾಕ ಹೋಗಿ ಅಲ್ಲಿ ಕೇಳಿದ್ರೆ ಏನ್ ಗೊತ್ತಾ ಎಮರ್ಜೆನ್ಸಿ, ಅವಳಿಗೆ ಟ್ರೆಂಡಿಂಗ್ ಅಲ್ಲಿ ಹೊಸ ಶೂ ಬಂದಿದೆ ಅಂತೆ, ಅದನ್ನ ಎತ್ಕೊಡ್ಬೇಕಂತೆ ನಾನು.
ಹ್ಮ್
ಇದು ಎಮರ್ಜೆನ್ಸಿ ಅವಳಿಗೆ. ಅದು ಯಾವ ಶೂ ಗೊತ್ತಾ?
ಹ್ಮ್
ಮುಂದೆ ಎರಡು ಡಾಟ್ ಇರೋದು, ಪಿಂಕ್ ಕಲರ್, ಎರಡು ಮುಖ ಮುಖದಲ್ಲಿ ಎರಡು ಕಣ್ಗಳು ಬರ್ತಾವಲ್ಲ ಅಂತ ಶೂ ಕೊಟ್ಬೇಕಂತೆ. ಇದು ಅವಳಿಗೆ ಎಮರ್ಜೆನ್ಸಿ. ಅದಕ್ಕೆ ಫೋನ್ ಮಾಡಬೇಡ ಅಂತ ಹೇಳಿ ಬೈದ್ ಕಟ್ ಮಾಡಿದ್ದೇನೆ ಅವಳಿಗೆ. ಖಾಲಿ ಜೇಬ್ ಇರ್ಬೇಕಾದ್ರೂ ಐಷಾರಾಮಿ ಜೀವನ ತೋರಿಸಿದೀನಿ ಅವಳಿಗೆ. ಇಷ್ಟು ವರ್ಷ ಆದ್ರೂ ನನ್ನ ಮನಸ್ಸಲ್ಲಿರೋ ದುಃಖನ ಅರ್ಥನೇ ಮಾಡ್ಕೊಂತಿಲ್ಲ. ಇಂಥ ಹುಡುಗಿನ ಲವ್ ಮಾಡ್ಬಿಟ್ನಾ ಅಂತ ನನಗೆ ಬೇಜಾರಾಗ್ತಿಲ್ಲ.
ಮಗ ಬಾಯ್ಲಿ ವಿಕ್ರಮ್, ಪ್ರೀತಿ ಮಾಡಕ್ಕಿಂತ ಮುಂಚೆ ನೂರ್ ಸಲ ಯೋಚನೆ ಮಾಡಿ ನೀನ್ ಪ್ರೀತಿ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಒಂದು ತಾಯಿ ಕೂಡ ಹೆಣ್ಣು. ನಮ್ಮ ತಾಯಿ ಬಿಟ್ರೆ ಆ ಜಾಗವನ್ನು ತುಂಬಿಸೋದು, ನಮ್ಮ ಪ್ರಯತ್ನ ಪಡೋದು ಜೀವನದ ಸಂಗಾತಿ.
ಹ್ಮ್
ಅವಳೇ ಇಲ್ಲ ಅಂದ್ರೆ ನೀನು ನಾನು ಇದು ಏನ್ ಪ್ರಯೋಜನ?
ಹೌದು ಕಣೋ, ನೀನು ಹೇಳ್ತಿರೋದು ಕರೆಕ್ಟ್ ಅನಿಸ್ತಿದೆ. ನಾನೇ ಸ್ವಲ್ಪ ಕೋಪದಲ್ಲಿ ದುಡುಕ್ಬಿಟ್ಟೆ. ಅವಳು ಚೈಲ್ಡಿಶ್ ಆಗಿ ಬಿಹೇವ್ ಮಾಡ್ತಾಳೆ ಅಂತ ಹೇಳಿ ನಾನು ಒಂದ್ ಸ್ವಲ್ಪ ಮೆಚೂರ್ ಆಗಿ ಆಕ್ಟ್ ಮಾಡ್ಬೇಕಾಗಿತ್ತು. ರಾಂಗ್ ಮಾಡಿ ನಂದೇ ತಪ್ಪಿದೆ. ನಾನು ಒಂದ್ಸರಿ ಫೋನ್ ಮಾಡಿ ಮಾತಾಡ್ಬೇಕು ಅವಳ ಜೊತೆ.
ಸರಿ, ಅವಳು ಬೇಜಾರಲ್ಲಿ ಇರ್ತಾಳೆ, ಹೋಗಿ ಕಾಲ್ ಮಾಡಿ ಸಮಾಧಾನ ಮಾಡಿ, ಓಕೆನಾ?
ಓಕೆ Okay okay.
ಕೇಳೋ ನನ್ನ ಕಂದ, ನಿನ್ನ ಮಗುವೇ ನನಗೆ ಚಂದ, ನನ್ನ ಹೃದಯದಲ್ಲಿ ಜೋಕಾಲಿ ನೀನು, ಜೋಲಾಲಿ ಮಲಗು ನನ್ನ ಮುದ್ದು ಚಿನ್ನು, ನನ್ನ ಆಸೆ ನೀನಲ್ಲವೇ, ನಿನ್ನ ನಗುವಲ್ಲಿ ನಾನಿಲ್ಲವೇ, ಕಂದ ನನ್ನ ಚಂದ.
ಇವಳೇನಕ್ಕೆ ಫೋನ್ ಮಾಡ್ತಾವಳೆ? ಹಲೋ.
ಹಲೋ, ಏನ್ ಮಾಡ್ತಿದ್ಯಾ ದೀಪು?
ಹಾ, ನಿನ್ನ ನೆನ್ಸ್ಕೊಂತ ಇದ್ದೆ. ನಿನ್ನ ನೆನೆಸ್ಕೊಂಡೆ ಒಂದು ಕ್ಷಣ, ಮರೆತೋತು ನನ್ನ ಮನ.
ಓಹೋ, ಹೌದಾ? ನಂಗೋಸ್ಕರ ಒಂದ್ ಹಾಡ್ ಹೇಳ್ತೀಯಾ?
ಓ, ಓ, ಒಂದು ಸಾರಿ ಕೇಳು ನೀನು, ನನ್ನ ಉಸಿರು ನೀನೆ ಜಾನು, ನನ್ನುಸಿರೇ ನಿಂಗೆ ಸ್ವಂತ ನೋಡು, ಜೊತೆಗೆ ನೀನು ಬಂದು ನೋಡು. ಎದೆಯ ಒಳಗೆ ಗುಬ್ಬಿಯಂತೆ ಕಾಣುತ್ತಿರುವೆ ನಿನ್ನ ನಾನು, ಕೇಳೆ ಜಾನು ನಿನ್ನೊಳಗೆ ನಾನು, ಕೇಳೆ ಜಾನು ನನ್ನುಸಿರ ನೀನು.
ಕೇಳೆ ಜಾನು, ಓ ಕೇಳೆ ಜಾನು, ನನ್ನುಸಿರೇ ನೀನು.
ದಾದಾ ಯಾರ್ ಗೊತ್ತಾ?
ಏನ್ ಮಗ ಟೀ ಕುಡಿಯೋಕ್ ಹೋಗ್ತಿದೀವಿ ಅಂತ ಫುಲ್ ಜೋಶ?
ದಿನ ದಿನ್ ದಿನ್ ದಿನ ದಿನ್ ದಾದಾ ಸ್ಟೈಲ್ ಗೊತ್ತಾ?
ಟೀ ಅಂದ್ರೆ ಇಷ್ಟನಾ?
ಕೇಳ್ತೀಯ ಮತ್ತೆ?
ಕಾಫಿ ಹೇಳು.
ಟೀ ಅಂತ ಹೇಳಿ ಕಾಫಿ ಹೇಳ್ತಿದ್ಯಾ?
ಏ ಮಗ, ಎರಡು ಒಂದೇ ಅಲ್ಲ ಮಾಡೋದ. ಸರಿ, ಯಾವ್ದೋ ಒಂದ್ ಹೇಳು.
ಅಂಕಲ್ ಎರಡು ಟೀ ಯಾಕೆ?
ಸರಿ, ದಿನ ಸರಿಯಾಗಿ ಬಾಚೋಣ. ನಾವು ವಿಕ್ರಮ್ ಹೆಂಗಿದ್ರು ಪೇಟೆ ಮಾಡ್ತಾನೆ.
ಅಲ್ಲಿ ನೋಡು ಅಂಕಲ್ ಹಳೆ ಡೌನ್ ಒಳ್ಳೆ ಫ್ರೆಶ್ ಆಗಿ ಇರ್ತಾರೆ.
ಈಗ ಸರಿ, ಇನ್ನೇನ್ ತಗೋಣ
ಫಸ್ಟ್ ನೀನ್ ಹ್ಯಾಟ್ ಹಾಕೊಳ್ಳೋ.
ಮಗ? ಇದ್ಯಾಕೋ ನನಗೆ ಸೂಟ್ ಆಗ್ತಿಲ್ಲ, ಅದನ್ ಚೆನ್ನಾಗೈತೆ, ಅದನ್ ಕೊಡು.
ಸುಮ್ನಿರ್ಲ. ಏ ಏ ಡಬ್ಬಾ ಬೇಕ್ರಿ ಕರ್ಕೊಂಬಂದಿದ್
ಏ Yeah, boy.
ಅಂಕಲ್ಗೆ ಒಂದ್ ವಿಮಲ್ ತಕ್ಕೊಡು.
ಸರಿ, ನಮ್ಗೆ ಕೇಕ್ ಓಕೆನಾ?
ಕೇಕ್ ಮೇಲೆ ನೋಡು ನೊಣ ಬಿದ್ದಿದೆ.
ಅದು ನೋಡಲ್ಲ ಕಣ, ಬೂಸ್ಟ್ ಹಿಡ್ದಿರೋದು.
ಸರಿ ದಿಲ್ ಪಸಂದ್ ತಗೋಣ.
ಸರಿ ಮಗ, ತಗೋ. ತಗೊಳೋದ್ ತಗೊಂತಿದ್ಯಾ, ಒಂದೆರಡು ಮೂರ್ ಜಾಸ್ತಿನೇ ತಗೊಳ್ಳೋ.
ಏ ಒಂದ್ ಸಾಕು ನಿನ್ಗೆ.
ಏ ಆಗಲ್ಲ ಕಣ.
ಏ ಸರಿ ಆಗಿದ್ರೆ ಇನ್ನೊಂದ್ ತಗೋ.
ಏ ನನ್ನನ್ನ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ಯಾ ಕಣ ನೀನು.
ಕರೆಕ್ಟಾಗಿ ಹೇಳಿದ್ಯಾ ಕಳ್ಳ, ತಗೋ. ಇನ್ನೊಂದ್ ತಗೊಂತೀನಿ ತಡಿಯೋ.
ದೀಪು
ಏ ಕೈ ತುಂಬಾ ದಿಲ್ ಪಸಂದ್ ಇದೆಯಲ್ಲೋ, ಟೀ ಹೆಂಗ್ ಹಿಡ್ಕೊಂತಿ? ಟೀ ತಗೊಳ್ಳೋ.
ದೀಪು ಇಲ್ಲೇ ಬಾರೋ, ಜಾಗ ಖಾಲಿ ಆಯ್ತಲ್ಲ.
ಏ ಮಗ ಅಲ್ಲಿ ಬೇಡ, ನಮ್ಮ ಅಡ್ಡಕ್ ಹೋಗೋಣ ಬಾ ಮಗ. ಏ ಜಾಸ್ತಿ ದಿನ ಆಯ್ತಲ್ಲ ವಿಕ್ರಮ್ ಸಿಕ್ಕಿ.
ಅವನ್ ಬಿಡ, ಯಾವಾಗ್ಲೂ ಅವ್ರ ಡೌ ಮನೆಲ್ಲೇ ಇರ್ತಾನೆ.
ಏ ಅವ್ನ್ ರಸಿಕರ ರಾಜ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಏಯ್, ದುಡ್ಡು ಕೊಡ್ರೋ, ದುಡ್ಡು ಕೊಡೋ, ಕೊಡ್ತೀಯ ಇಲ್ವಾ?
ಇಲ್ಲಿಂದ ಹತ್ಕೊಳ್ಳೋಣ.
ನಮ್ಮ ಎದುರುಗಡೆ ಇದ್ದಾಗ ನಮ್ಮ ಹುಡುಗನ ಹೆಗ್ಲ ಮೇಲೆ ಕೈ ಹಾಕಕ್ಕೂ ನನ್ನ ಕಡೆಯಿಂದ ಪರ್ಮಿಷನ್ ಬೇಕು. ಅಂಥದ್ರಲ್ಲಿ ಅವನ್ನ ಟಚ್ ಮಾಡೋ ಮನ್ಸ್ ಮಾಡಿದ್ಯಾ ಅಂದ್ರೆ ನಿನಗೆ ಎಷ್ಟು ಗುಂಡಿಗೆ ಇದೆಯೋ ಮಗನೇ. ನೋಡೋಕೆ ಸಿಂಪಲ್ ಆಗಿದೀವಿ ಅಂತ ನಿನ್ ಕಣ್ ಮುಂದೆ ಇರೋರ್ನ ಜುಟ್ಟುಗಳು ಅನ್ಕೊಂಬೇಡ.
ಕೃಷ್ಣ, ನಾ ಇದೀನ್ ಬಾ. ಯಾಕೋ ನಮ್ ಟೈಮ್ ಸರಿ ಇಲ್ಲ ಅನ್ಸುತ್ತೆ ಮಚ್ಚ.
ಹ್ಮ್
ಎಲ್ಲಗಾರ ಹೋಗ್ಬಿಟ್ ಬರೋಣ.
ಬಾರಮ್ಮ, ಎಲ್ಲಾದ್ರೂ ದೂರ ಹೋಗ್ಬಿಡಣ.
ಕೃಷ್ಣ, ವಿಕ್ರಮ್ ಬಂದೇ ಇಲ್ವಲ್ಲೋ?
ಅವ್ನ್ ಕನ್ನಡದ ಕಂದ ಕಣ, is on the way. ಬಾರೋ ಮಗ, ಬಾರೋ ಮಗ, ಇವ್ನಾಕೋ ಸ್ಟೆಪ್ಸ್ ಅಲ್ಲಿ ಧೂಳಂತೂ ಬಂದಾಯ್ತು, ನೋಡೋರ ಕಣ್ಣಲ್ಲಿ ಶುರು ಆಯ್ತು ಹಬ್ಬನೇ, ಹಾಡೋರ ಮಾತಲ್ಲಿ ಬಂದಾಯ್ತು ಹೊಗಳಿಕೆನೆ. Jack is hero. Hello,
Hello.
ನಿಮ್ಗೆ ನನ್ನಿಂದ ಏನ್ ಬೇಕಾಯ್ತು?
ಹ್ಮ್ ನಿನ್ನಿಂದ ನನಗೆ ಏನ್ ಬೇಕಾಗಿಲ್ಲ. ನನ್ನ ಹತ್ರ ಒಂದು ವಿಷಯ ಇದೆ. ದೀಪು ಇದಾವ, ಅವನ್ನ ಲಪ್ಟಾಯಿಸ್ಬೇಕಂತ ಸ್ಕೆಚ್ ಹಾಕಿದ. ಅವನಿಂದ ಹುಷಾರಾಗಿರು. ಆ
ಅದನ್ನೆಲ್ಲ ಹೇಳಕ್ಕೆ ನೀವ್ಯಾರ್ರಿ?
ಹಾ ಹಾ ನಿಮ್ ಫ್ರೆಂಡು ದೀಪು ಏನ್ ಮಾಡ್ತಾ ಇದ್ದಾನ ಅಂತ ನೋಡ್ಕೊಂಬ ಒಂದ್ಸಲಿ ಹೋಗು. ಹಾ.
ಅಣ್ಣ, ಆ ಕಾರ್ನ ಫಾಲೋ ಮಾಡಿ ಅಣ್ಣ. ಇವತ್ತು ಯಾವುದೇ ಕಾರಣಕ್ಕೂ ಅವನ್ನ ಬಿಡಬಾರ್ದು, ಬೇಗ ಮಾಡಿ.
ಏ ದೀಪು, ನಿನ್ನ ಮುಗಿಸ್ಬೇಕಂತ ಕೃಷ್ಣ ಪ್ಲಾನ್ ಆಗ್ತಾ ಇದ್ದಾನೆ. ನನ್ ಮೇಲೆ ಏನಾದ್ರು ನಿನ್ಗೆ ನಂಬಿಕೆ ಇಲ್ಲ ಅಂದ್ರೆ ನೋಡು, ನಿನಗೆ ಹಾರ್ಬರ್ ಹತ್ರ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಫಾಲೋ ಮಾಡ್ಕೊಂಡ್ ಬಂದಾದ್ಮೇಲೆ ಏನ್ ನಡೆಯುತ್ತೆ ನಿನಗೆ ಗೊತ್ತಾಗುತ್ತೆ. ಆಮೇಲೆ ನನಗೆ ನಂಬ್ತೀಯ.
ನೋಡೋಣ.
ನನಗೆ ನಿಮ್ಮಿಬ್ರು ಫ್ರೆಂಡ್ಶಿಪ್ ಬಗ್ಗೆ ಗೊತ್ತು, ಅದಕ್ಕೆ ನೀನ್ ನನ್ನ ಬಗ್ಗೆ ಏನ್ ಹೇಳಿದ್ರು ನಂಬ್ತಿಲ್ಲ, ನಿನಗೆ ಗೊತ್ತಾಗುತ್ತೆ. <laughs>
ಕೇಳ್ತಿಲ್ವೇನೋ?
ದೀಪು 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 ಹೆಸರು ಹೇಳು ನಿನ್ಗೆ. ಆ ನಾನು ಎಷ್ಟ್ ಹೇಳಿದ್ರು ನಿನಗ್ ಗೊತ್ತಾಗಲ್ಲ. ಇವತ್ತಾಗೋ ಏನ್ ಇನ್ಸಿಡೆಂಟ್ ಇದೆಯಲ್ಲ, ಅದಾದ್ಮೇಲೆ ನಿನಗ್ ಗೊತ್ತಾಗತ್ತ.
ದೀಪು, ಯಾರ ಜೊತೆ ಫೋನ್ ಮಾತಾಡ್ತಿದ್ದ?
ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇರಲಿಲ್ಲ ಕಣೋ.
ನೀನೇನು ಪ್ಲಾನ್ ಮಾಡಿದ್ಯಾ? ನಮ್ ಜೊತೆಲಿ ಇತ್ಕೊಂಡು ನನ್ಗೆ ಬೆನ್ನಿಗೆ ಚೂರಿ ಆಗ್ತಾ ಇದೆಯಾ ಅಂತ ನಂಗೆ ಅರ್ಥ ಆಯ್ತೈತೆ. ನನ್ಗೆ ಮೋಸ ಮಾಡಕ್ ಬರ್ತಿದ್ಯಾ, ನನ್ಗೆ ಒಂದು ಮುಹೂರ್ತ ಫಿಕ್ಸ್ ಮಾಡಿದ್ಯಾ ಅಂತಾನು ಗೊತ್ತಾಯ್ತು ನನಗೆ. ನೀನ್ ಹೇಳ್ದಂಗೆ ನಾನೆಲ್ಲ ಮಾಡಿದೀನಿ.
ನನ್ ಸುಳ್ಳು ಇನ್ಫಾರ್ಮೇಶನ್ ಇಂದಾನೆ ನಿನ್ ದೋಸ್ತ್ ನೋಡ್ಬಿಡಲ್ಲ.
ಇವನು ಹೇಳಿದ್ದೆಲ್ಲ ನಂಬ್ಕೊಂಡು ತುಂಬಾ ತಪ್ಪು ಮಾಡ್ದೆ ನಾನು. ಛೇ ಛೇ.
ನಿನ್ ಜೊತೆ ಕಾಲಲ್ಲಿ ಮಾತಾಡಿದ್ದು ನಾನೇ ಕಣೋ. ಅಲ್ಲ, ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತೀರಾ, ನಾವ್ ಬರೀ ಒಂದ್ ಕಾಲಿಂದಾನೇ ಅವ್ನ್ಗೆ ಹೊಡೆದ್ಬಿಟ್ಟಲ್ಲ, ಇದೇನಾ ನಿನ್ ಫ್ರೆಂಡ್ಶಿಪ್? ಹಾ, ನನ್ನ ಬರೀ ಒಂದ್ ಕಾಲಿಂದ ಹೊಡೆದಿದ್ಯಾ ಅಂದ್ರೆ ನಿನ್ ಫ್ರೆಂಡ್ಶಿಪ್ ಫೇಲ್ ಆಗಿದೆ.
ನಂಬಿಕೆ ಇಲ್ಲದ ಸ್ನೇಹ ಇರಲಾರದು. ಇನ್ನೊಬ್ಬರ ಮಾತು ಕೇಳುವುದಕ್ಕಿಂತ ಮನಸ್ಸಿನ ಮಾತು ಕೇಳುವುದು ತುಂಬ ಮುಖ್ಯ.